ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಗುರುಗಳೇ, ನಾನು ಒಂದು ಕಂಪ್ನಿಲಿ ಸುಮಾರು 2 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಾನು ಸೇರಿಕೊಂಡಾಗ ನನ್ನ ಸಂಬಳ ಒಂದು 20,000 ರೂಪಾಯಿ ಇತ್ತು. ಈಗ 2 ವರ್ಷಕ್ಕೆ 25,000 ರೂಪಾಯಿ ಆಗಿದೆ. ನನಗೆ ಅಲ್ಲಿ ಸಂಬಳ ಜಾಸ್ತಿ ಕೇಳಿದ್ರೆ ಕೊಡ್ತಾ ಇಲ್ಲ, ಬೇರೆ ಕಡೆ ನನಗೆ ಹೋಗೋದಕ್ಕೆ ಮನಸ್ಸಿಲ್ಲ. ನಾನಲ್ಲಿ ಸಂಬಳವನ್ನು ಹೇಗೆ ಹೆಚ್ಚು ಮಾಡ್ಕೊಳ್ಬೇಕು ಅಥವಾ ಬೇರೆ ಯಾವುದಾದ್ರೂ ಮಾರ್ಗಗಳಿದ್ದರೆ ತಿಳಿಸಿ ಅಂತ ಕೇಳಿದ್ದಾರೆ. ಇದೇ ಪ್ರಶ್ನೆಗೆ ರಿಲೇಟೆಡ್ ಆಗಿರುವಂಥ ಹಲವಾರು ಪ್ರಶ್ನೆಗಳು ನನ್ನ ವಾಟ್ಸಪ್ಪಲ್ಲಿ ಕಳಿಸಿದ್ದೀರಾ, ಬಹಳ ಸಂತೋಷ. ಸ್ನೇಹಿತರೆ, ನಾನು ನಿಮಗೆ ಕೆಲವೊಂದು ಮೊದಲು ಸೂತ್ರಗಳನ್ನು ಹೇಳ್ಕೊಟ್ಬಿಡ್ತೀನಿ, ಆಮೇಲೆ ಪರಿಹಾರ ತಿಳಿಸ್ತೀನಿ. ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಕೆಲಸ ಮಾಡುವಂತಹ ಕೆಲಸಗಾರ, ಅವನ ವ್ಯಾಲ್ಯೂ ಮೇಲೆ ಅವನಿಗೆ ಸಂಬಳ ನಿರ್ಧಾರವಾಗುತ್ತೆ. ಅವನ ವ್ಯಾಲ್ಯೂ ಅಂದರೆ ಅವನ ಜ್ಞಾನ ಎಷ್ಟಿದೆ, ಬುದ್ಧಿವಂತಿಕೆ ಎಷ್ಟಿದೆ, ಕಾರ್ಯ ಕೌಶಲ್ಯ ಎಷ್ಟಿದೆ, ನೈಪುಣ್ಯತೆ, ಅವನು ಯಾವುದರಲ್ಲಿ ಎಕ್ಸ್ಪರ್ಟು, ಸ್ಪೆಷಲಿಸ್ಟು, ಇದರ ಮೇಲೆ ಡಿಪೆಂಡ್ ಆಗುತ್ತೆ ಅವನಿಗೆ ಎಷ್ಟು ಸಂಬಳ ಕೊಡಬೇಕು ಅಂತ. ಈಗ ಅವನ ಕೆಪಾಸಿಟಿ 10,000 ರೂಪಾಯಿ ಅಂತ ಇಟ್ಕೊಳ್ಳಿ. ಆದರೆ ಅವನು ಏನು ಬಯಸ್ತಾನೆ ಅಂದರೆ, ಕೆಲಸ ಮಾಡ್ತಾ ನನಗೊಂದು 15,000 ರೂಪಾಯಿ ಸಿಕ್ಬಿಟ್ಟಿದ್ರೆ ಬಹಳ ಸಂತೋಷ ಆಗೋದು. ಕೆಲಸಕ್ಕೆ ಬಂದು ಒಂದು ತಿಂಗಳು 2 ತಿಂಗಳಾದಮೇಲೆ ನನಗೊಂದು 20,000 ರೂಪಾಯಿ ಸಿಕ್ಬಿಟ್ರೆ ಬಹಳ ಸಂತೋಷ ಆಗುತ್ತೆ ಅಂತ. ಇದು ನೌಕರರ, ವೃತ್ತಿ ಮಾಡುವಂತಹ ಕೆಲಸಗಾರರ ಮನಸ್ಥಿತಿ. ಇದೇ ರೀತಿ ಬಾಸ್ ಆದವನು ಏನು ಯೋಚನೆ ಮಾಡ್ತಾನೆ ಅಂದರೆ, ಇವನು ಕೆಲಸ ಮಾಡ್ತಾನೆ, ಬಟ್ 20,000 ರೂಪಾಯಿ ಅವನಿಗೆ ಜಾಸ್ತಿ, ಒಂದು 15,000 ರೂಪಾಯಿ ಕೊಟ್ಬಿಟ್ರೆ ಅದು ಆವಾಗ ನನಗೆ ಸ್ವಲ್ಪ ತೃಪ್ತಿ. ಇವನೇ ಏನಾದರೂ ನನಗೆ 10,000 ರೂಪಾಯಿ ಕೆಲಸಕ್ಕೆ ಸಿಕ್ಕಿಬಿಟ್ರೆ ಅಬ್ಬಾ ವಂಡರ್ಫುಲ್ ಆಗ್ಬಿಡ್ತದೆ. ಬಟ್ ಈ ರೀತಿ ನೋಡೋಣ ಅಂತ ಇವರು ಮನಸ್ಥಿತಿಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಫಸ್ಟ್ ಪಾಯಿಂಟ್, ಇದನ್ನು ಸೂತ್ರಗಳಲ್ಲಿ ತಿಳ್ಕೊಳ್ಳಿ. ಫಸ್ಟ್ ಪಾಯಿಂಟ್, ನೀವು ಮನಸ್ಥಿತಿ, ಕೆಲಸ ಮಾಡೋರ ಮನಸ್ಥಿತಿ ಇನ್ನೂ ಹೆಚ್ಚಬೇಕು ಅಂತ, ಮಾಲೀಕರ ಮನಸ್ಥಿತಿ ಇನ್ನೂ ಕಡಿಮೆ ಕೊಡಬೇಕು ಅಂತ, ಅಥವಾ ಕಡಿಮೆ ಸಂಬಳದಲ್ಲಿ ಹೆಚ್ಚು ಕೆಲಸ ಮಾಡ್ಕೊಳ್ಳೋದು ಹೇಗೆ ಅಂಥವ್ರನ್ನ ಹುಡುಕ್ತಾ ಇರ್ತಾರೆ. ಅಥವಾ ಈ ನೌಕರರು ಏನು ಮಾಡ್ತಾ ಇರ್ತಾರೆ, ಕಡಿಮೆ ಕೆಲಸ ಮಾಡಿ ಹೆಚ್ಚಾಗಿ ಸಂಪಾದನೆ ಮಾಡೋದು ಹೇಗೆ ಅಂತ ಇವ್ರ ಮನಸ್ಥಿತಿ ಇರುತ್ತೆ. ಇದು ಕಾಮನ್ ಆಗಿ ಇಡೀ ಜಗತ್ತಿನಾದ್ಯಂತ ನಡೆಯೋ ಎಲ್ಲ ಸೈಕಾಲಜಿ ಇದು. ಇದನ್ನು ನೀವೆಲ್ಲ ತಿಳ್ಕೊಳ್ಳಿ. ಇದು ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನು ಅಂದರೆ, ನೀವು ಅರ್ಥ ಮಾಡ್ಕೊಳ್ಳಿ, ನಿಮಗೆ 2 ವರ್ಷ ಆದರೂ ಅಷ್ಟೇ ಸಂಬಳ ಯಾಕೆ ಅಂತಂದರೆ, ನೀವು ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕಾಣಲಿಲ್ಲ, ಸಮೃದ್ಧಿಯನ್ನು ತರಲಿಲ್ಲ.
ನೀವು 2 ವರ್ಷದಿಂದ ಹೇಗೆ ಕೆಲಸ ಮಾಡ್ತಾ ಇದ್ರಿ, ಇವತ್ತು ಹಂಗೇ ಮಾಡ್ತಾ ಇದ್ರೆ ಯಾರು ನಿಮ್ಮನ್ನು ಕೆಲಸಕ್ಕೆ ಇಟ್ಕೊಂಡಿರ್ತಾರೆ? ಅವನು ಯಾರೋ ಪುಣ್ಯಾತ್ಮ 2 ವರ್ಷದಿಂದ ನಿನ್ನ ಕೆಲಸಕ್ಕೆ ಇಟ್ಕೊಂಡವನು, ಅದೇ ದೊಡ್ಡ ವಿಚಾರ. ಕೆಲಸನೇ ನೀನು ಅಭಿವೃದ್ಧಿಗೊಳಿಸ್ಲಿಲ್ಲ, ಸಮೃದ್ಧಿಗೊಳಿಸ್ಲಿಲ್ಲ. ನೋಡಿ ಸ್ನೇಹಿತರೆ, ಕೆಲಸ ಮಾಡ್ತಾರಲ್ಲ ಇವರಲ್ಲಿ 2 ವಿಧ. ಒಂದು, ಕೆಲಸ ಕಲಿಬೇಕು ಅಂತ ಬಹಳ ಆಸಕ್ತಿಯಿಂದ, ಕುತೂಹಲಕಾರಿಯಿಂದ ಅಭ್ಯಾಸ ಮಾಡಿ ಕಲ್ತ್ಕೊಂಡ್ಬಿಡ್ತಾರೆ ಕೆಲಸನ. ಕಲ್ತ್ಕೊಂಡು ಕೇವಲ ಊಟ, ಬಟ್ಟೆ, ಸೂರ್ಗೋಸ್ಕರ ಮಾತ್ರ ಆ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇವರು ಮೊದಲನೇ ವರ್ಗದ ಜನಗಳು. ಎರಡನೇ ವರ್ಗದ ಜನಗಳಿರ್ತಾರಲ್ಲ, ಇವರು ಕಲಿಯೋದು ಕೇವಲ ಊಟ, ಬಟ್ಟೆ, ಸೂರ್ಗೋಸ್ಕರ ಅಲ್ಲ, ಇವರು ಬೆಳೆಯೋದಕ್ಕೆ. ಇವ್ರ ಟಾರ್ಗೆಟ್ ಹೆಂಗಿರುತ್ತೆ ಅಂದರೆ, ನಾನು ಒಂದು ವರ್ಷ 10,000 ರೂಪಾಯಿ ಸಂಬಳ ಮಾಡಿದ್ರೆ ಎರಡನೇ ವರ್ಷದಿಂದ 50,000 ಬೇಕು, ಮೂರನೇ ವರ್ಷದಿಂದ ನಾನು 1 ಲಕ್ಷ ಬೇಕು, ನಾಲ್ಕನೇ ವರ್ಷದಿಂದ ನನಗೆ 10 ಲಕ್ಷ ಬೇಕು, ಐದನೇ ವರ್ಷದಿಂದ ನನಗೆ 1 ಕೋಟಿ ಬೇಕು. ಈ ರೀತಿ ಕೆಲಸಗಳಲ್ಲಿ ನೀವು ಎಕ್ಸ್ಪರ್ಟ್ ಆದರೆ, ಸ್ಪೆಷಲಿಸ್ಟ್ ಆದರೆ ಖಂಡಿತವಾಗ್ಲೂ ನಿಮ್ಮನ್ನು ಯಾರೂ ಬಿಡೋದಿಲ್ಲ. ಎಲ್ಲರೂ ನೀನು ಬಾ, ನೀನು ಬಾ, ನೀನು ಬಾ ಅಂತ ಎಷ್ಟು ಡಿಮ್ಯಾಂಡ್ ಕ್ರಿಯೇಟ್ ಆಗ್ಬಿಡುತ್ತೆ ಅಂತಂದರೆ, ಬೇಜಾನ್ ಡಿಮ್ಯಾಂಡ್ ಕ್ರಿಯೇಟ್ ಆಗ್ಬಿಡುತ್ತೆ. ನೀವು ಅವಾಗ ಏನು 10,000 ರೂಪಾಯಿ ಏನು ಕೇಳೋದು, 20,000 ರೂಪಾಯಿ ಕೇಳಿದ್ರು ಕೊಡ್ತಾರೆ. ಕೆಲಸನೇ ಏನೂ ಮಾಡಲಿಲ್ಲ ಅಂತಂದರೆ ಎಲ್ಲಿಂದ 20,000 ರೂಪಾಯಿ ಅವನು ನಿಮಗೆ ಕೊಡ್ತಾನೆ? ಎಲ್ಲ ಮಾಲೀಕರ ಒಂದು ಕ್ಯಾಲ್ಕುಲೇಷನ್, ಮೈಂಡ್ ಸೆಟ್ ಹೇಗಿರುತ್ತೆ ಅಂತ ಕೇಳ್ತೀನಿ ಕೇಳಿ. ನೀವು ಅವನಿಗೆ 10,000 ರೂಪಾಯಿ ಕೊಟ್ಟರೆ ಅವನಿಂದ ಮಾಲೀಕ 20,000 ರೂಪಾಯಿ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇರ್ತಾನೆ. ಅವನಿಗೆ ಅಷ್ಟು ಲಾಭ ಆಗಲೇಬೇಕು. ಲಾಭ ಆದಾಗ ಮಾತ್ರ ಅವನಿಗೆ 10,000 ರೂಪಾಯಿ ಕೊಡ್ತಾನೆ. ಕೆಲವರು ಮಾಲೀಕರು ಬಹಳ ಕಂಜೂಸಿರೋದ್ರಿಂದ 30,000 ರೂಪಾಯಿ ಕೆಲಸ ತಗೊಳ್ತಾರೆ, 10,000 ರೂಪಾಯಿ ಕೊಡ್ತಾರೆ. ಕಡೆ ಪಕ್ಷದಲ್ಲಿ ಎಂಥ ಹೃದಯವಂತ ಬಾಸ್ ಆದರೂ ಕೂಡ ನಿಮಗೆ 10,000 ರೂಪಾಯಿ ಕೊಟ್ಟರೆ ಅಟ್ಲೀಸ್ಟ್ 15,000 ರೂಪಾಯಿ ಲಾಭವನ್ನಾದರೂ ಅವನು ಎಕ್ಸ್ಪೆಕ್ಟ್ ಮಾಡ್ತಾನೆ. ಅಂದರೆ ನಿಮಗೆ 10,000 ರೂಪಾಯಿ ಕೊಟ್ಟರೆ ನಿಮ್ಮಿಂದ 5,000 ರೂಪಾಯಿನಾದರೂ ಲಾಭ ಇರಬೇಕು ಅವ್ರಿಗೆ. ಅಷ್ಟೂ ಲಾಭ ಇಲ್ಲದೆ ಹೋದರೆ ನಿಮ್ಮನ್ನು ಕೆಲಸಕ್ಕೆ ಮಾಡ್ಕೊಂಡು ಏನು ಪ್ರಯೋಜನ? ನೀವು ದಯಮಾಡಿ ಯಾರ್ಯಾರು ಏನೇನು ಕೆಲಸ ಮಾಡ್ತಾ ಇದ್ದೀರಾ, ಅದ್ಭುತವಾದ ರಹಸ್ಯವನ್ನು ಹೇಳ್ಕೊಡ್ತೀನಿ, ಇದನ್ನು ಬರೆದಿಟ್ಕೊಂಬಿಡಿ. ನಿಜವಾಗ್ಲೂ ನಿಮ್ಮ ಜೀವನ ಬದಲಾವಣೆ ಆಗುತ್ತೆ, ಪರಿವರ್ತನೆ ಆಗುತ್ತೆ, ರೂಪಾಂತರಣವೂ ಆಗುತ್ತೆ. ಪ್ರತಿ ಒಂದು ಕೆಲಸಕ್ಕೆ ಕಡಿಮೆ ಸಮಯ, ಸ್ವಲ್ಪ ಸಮಯ, ಹೆಚ್ಚು ಸಮಯ, ಈ 3 ಸಮಯ ಅಂದರೆ ಮಿನಿಮಮ್, ಮೀಡಿಯಂ, ಮ್ಯಾಕ್ಸಿಮಮ್, ಈ 3 ಗ್ರಾಫನ್ನು ನೀವು ಚೆನ್ನಾಗಿ ಬರೆದಿಟ್ಕೊಂಬಿಡಿ. ಏನೇನು ಕೆಲಸ ಮಾಡಿದ್ರೆ ಎಷ್ಟು ಕಡಿಮೆ ಸಮಯದಲ್ಲಿ ಮಾಡೋಕ್ಕಾಗುತ್ತೆ, ಸ್ವಲ್ಪ ಸಮಯದಲ್ಲಿ ಹೆಚ್ಚು, ಕಡಿಮೆಗಿಂತ ಒಂದು ಸ್ವಲ್ಪ ಹೆಚ್ಚಿನ ಸಮಯ, ತುಂಬ ಹೆಚ್ಚಿನ ಸಮಯ ಅಂದರೆ ಮ್ಯಾಕ್ಸಿಮಮ್ ಟೈಮ್, ಇದನ್ನೆಲ್ಲ ನೀವು ಬರೆದಿಟ್ಕೊಳ್ಳಿ. ಆವಾಗ ನೀವು ಮಾಡುವಂತಹ ಕೆಲಸ ಅದಕ್ಕೆ ವ್ಯಾಲ್ಯೂ ಗೊತ್ತಾಗುತ್ತೆ, ಏನು ಎತ್ತ ಅಂತ. ಯಾರು ಇದನ್ನು ಮಾಡೋದಿಲ್ಲ ಇವರೆಲ್ಲರೂ ಕೂಡ ನೌಕರಿ ಮಾಡ್ಕೊಂಡೇ ಇರ್ತಾರೆ, ಜೀವನ ಕಳೀತಾರೆ ಹೊರತು ಇವ್ರಿಗೆ 1 ರೂಪಾಯಿ ಹೆಚ್ಚಾಗಲ್ಲ, 6ಕ್ಕೇರಲ್ಲ, 3ಕ್ಕೆ ಇಳಿಯಲ್ಲ. ಯಾಕೆಂದರೆ ಮೊದಲು ಇವರು ಮಾಡ್ತಾ ಇರುವಂತಹ ಕೆಲಸದಲ್ಲಿ ಇವರು ಎಕ್ಸ್ಪರ್ಟ್ ಆಗೋದಿಲ್ಲ, ಸ್ಪೆಷಲಿಸ್ಟ್ ಆಗೋದಿಲ್ಲ. ಇಂಥವ್ರು ಸಮಾಜಕ್ಕೆ ನಿಜವಾಗ್ಲೂ ಹೇಳ್ತೀನಿ, ಅವರು ಸುಮ್ಮನೆ ಬದುಕ್ತಾ ಇರ್ತಾರೆ ಹೊರತು ಅವರಿಂದ ಯಾವುದೇ ರೀತಿ ಉಪಯೋಗ ಇಲ್ಲ.
ದಿನನಿತ್ಯ ಸೌದೆ ಹೊಡಿತಾನ್, ಸೌದೆ ಹೊಡಿತಾನ್, ಸೌದೆ ಹೊಡಿತಾನ್, ಒಡೆದು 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 ಒಂದು ದಿವಸಕ್ಕೆ ಅವನು 10 kg ಸೌದೆ ಹೊಡೆದ್ರೆ 10 ವರ್ಷ ಆಯ್ತು ಅವ್ನು ಸೌದೆ, ಈಗಲೂ 10 kg ಹೊಡಿತಾವನು, 10 kg ಇಲ್ಲ 8 kg 7 kgಗೆ ಬಂದ್ಬಿಟ್ಟವನೆ. ಮತ್ತೆ ಸೌದೆ 10 ವರ್ಷ ಎಕ್ಸ್ಪೀರಿಯನ್ಸ್ ಮಾಡಿ ಏನು ಪ್ರಯೋಜನ? ನೀವು ಹೇಳಿ ಏನು ಪ್ರಯೋಜನ? ಒಂದು ವರ್ಷ ಸೌದೆ ಹೊಡೆದ, ಎರಡನೇ ವರ್ಷಕ್ಕೆ 15 kg 15 ಮಣ ಸೌದೆ ಹೊಡಿಬೇಕು. ಮೂರನೇ ವರ್ಷಕ್ಕೆ ಅವನು 20 kg ಹೊಡಿಬೇಕು. ಐದನೇ ವರ್ಷಕ್ಕೆ ಅವನು ಟೆಕ್ನಾಲಜಿ ಚೇಂಜ್ ಮಾಡಿ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ತಂತ್ರಜ್ಞಾನದಿಂದ ಅವನು ಒಂದು 10 ಮಣ, 100 ಮಣ, 50,000 ಮಣ ಹೊಡೆಯೋದಕ್ಕೆ ಟ್ರೈ ಮಾಡಬೇಕು. ಬಟ್ ಇದನ್ನೆಲ್ಲ ಮಾಡೋದಿಲ್ಲ. ಅವಾಗಲೂ 10 ವರ್ಷದಿಂದೇನೂ 10 ಮಣ ಹೊಡಿತಾ ಇದ್ದ, 10 ವರ್ಷ ಆಯಿತು, ಈಗಲೂ 10 ಮಣ ಹೊಡಿತಾವನಿ. ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ಬದಲಾವಣೆ ಜಗದ ನಿಯಮ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ನೀವು ಏನೇನು ವೃತ್ತಿ ಮಾಡ್ತಾ ಇದ್ದೀರಾ ಅದರಲ್ಲಿ ನೀವು ಎಕ್ಸ್ಪರ್ಟ್ ಆಗಿ, ಸ್ಪೆಷಲಿಸ್ಟ್ ಆಗಿ ಏನಾದರೂ ಎಕ್ಸ್ಟ್ರಾ ಕೋರ್ಸ್ಗಳಿದ್ರೆ ಕೋರ್ಸ್ಗಳನ್ನು ಮಾಡಿ, ಸರ್ಟಿಫಿಕೇಟ್ಗಳನ್ನು ತಗೊಳ್ಳಿ. ಸರ್ಟಿಫಿಕೇಟ್ಗೆ ಬೆಂಕಿ ಹಾಕಿ ಸರ್ಟಿಫಿಕೇಟ್ ಏನು ಅವಶ್ಯಕತೆ ಇಲ್ಲ. ಆದರೂ ಕೂಡ ನೀವು ಸರ್ಟಿಫಿಕೇಟ್ ಪ್ರಿಯರಾಗಿದ್ದರೆ ಸರ್ಟಿಫಿಕೇಟ್ ತಗೊಳ್ಳಿ, ಅಥವಾ ಕಲಿಕೆ ಪ್ರಿಯರಾಗಿದ್ದರೆ ಅಲ್ಲೆಲ್ಲ ಹೋಗಿ ಕಲ್ತ್ಕೊಂಡು ಬನ್ನಿ. ನಾನು ಸಾಕಷ್ಟು ಕೆಲಸಗಳನ್ನು, ಒಂದೇ ಕೆಲಸವನ್ನು ಬೇರೆ ಬೇರೆ ವ್ಯಕ್ತಿಗಳ ಹತ್ರ ಕಲ್ತಿರೋದ್ರಿಂದ ಒಂದು 7 ರಹಸ್ಯಗಳು ಗೊತ್ತಿರುತ್ತೆ ಒಂದೇ ಕೆಲಸ. ಫಾರ್ ಎಕ್ಸಾಂಪಲ್, ನಾನು ಮೂಲತಃ ಹುಟ್ಟಿನಿಂದ ಕಲಾವಿದ, ಚಿತ್ರ ಕಲಾವಿದ. ಸೊ ಕಲಾಕೃತಿಗಳನ್ನು ರಚಿಸ್ತೀನಿ. ನಾನು ಸುಮಾರು ಒಂದು 100 ಜನ 100+ ಕಲಾವಿದರ ಹತ್ರ ಕೆಲಸ ಮಾಡಿದ್ದೀನಿ. ಅದರಲ್ಲೂ ಒಂದು 10-15 ಜನದ ಹತ್ರ ನಾನು ಶಿಷ್ಯನಾಗಿ ಅವ್ರ ಜೊತೆ ಒಡನಾಟದಲ್ಲಿ ಇದ್ದಂತಹ ವ್ಯಕ್ತಿ. 15 ಜನ ಕೆಲಸ ಮಾಡುವಂತಹ ರೀತಿ ನೀತಿಗಳು ಬೇರೆ, ಅವರ ನಡೆನುಡಿ ಬೇರೆ, ಮಾತುಕತೆ ಬೇರೆ, ವಿಧಿವಿಧಾನಗಳು ಬೇರೆ. 15 ಜನ ಮಾಸ್ಟರ್ಗಳ ಬಳಿ ಕಲ್ತಿರೋದ್ರಿಂದ ನಂದು 15 ಗುಣಗಳು ನನ್ನಲ್ಲಿ ಬಂದಿರ್ತವೆ. ಈ ಎಲ್ಲ ಗುಣಗಳನ್ನು ನಂದೇ ಆದಂತಹ ಶೈಲಿಯಲ್ಲಿ ನಾನು ಮಾಡೋದಕ್ಕೆ ವ್ಯವಸ್ಥೆ ಪಡ್ತೀನಿ. ಅದೇ ರೀತಿ ಆಧ್ಯಾತ್ಮಿಕದಲ್ಲೂ ಅಷ್ಟೇ, ನನಗೆ ಒಬ್ಬರು ಇಬ್ಬರಲ್ಲ ಗುರುಗಳು, 3 ಜನ ಮೂಲ ಗುರುಗಳು, 365 ಜನ ಗುರುಗಳಿದ್ದಾರೆ. 318 ಕೋರ್ಸ್ಗಳನ್ನು ಮಾಡಿದ್ದೀನಿ. ಆ ಕೋರ್ಸ್ ಮಾಡಿರೋದ್ರಿಂದ ಎಲ್ಲರೂ ಕೂಡ ಒಂದೊಂದು ರಹಸ್ಯವನ್ನು ಹೇಳ್ಕೊಟ್ರೆ, ಒಂದೊಂದು ತಂತ್ರಗಳನ್ನು ಹೇಳ್ಕೊಟ್ರೆ, ಒಂದೊಂದು ಯುಕ್ತಿಗಳನ್ನು ಹೇಳ್ಕೊಟ್ರೆ, ಒಂದೊಂದು ಸೂತ್ರಗಳನ್ನು ಹೇಳ್ಕೊಟ್ರೆ ಎಷ್ಟೊಂದು ನನ್ನ ಜೀವನದಲ್ಲಿ ಇದೆಲ್ಲವೂ ಕೂಡ ಪ್ಲಸ್ ಪಾಯಿಂಟ್ ಆಗಿ ಒಂಥರ ಜ್ಞಾನ ಸಂಗ್ರಹಾಲಯ ಅಂತ ಅನ್ಬೋದು, ಜ್ಞಾನ ಪರ್ವತ, ಜ್ಞಾನ ಸಾಗರ ಅಂತ ಅನ್ಬಹುದು. ಜ್ಞಾನ ಬಿಟ್ಬಿಡಿ, ವಿಚಾರ ಸಾಗರ ಅಂತ ಬೇಕಾದ್ರೆ ಕರಿಬಹುದು ನೀವು. ಸೊ ಅದ್ಭುತವಾದಂತಹ ಜೀವನದಲ್ಲಿ ಪ್ರತಿಯೊಬ್ಬ ದಿನಕ್ಕೆ ಒಂದೊಂದು ಪರ್ಸೆಂಟ್ ಹೆಚ್ಚಾದರೂ ಕೂಡ 365% ಅಷ್ಟು ಅವನು ಅಧಿಕಗೊಂಡ್ಬಿಟ್ಟಿರ್ತಾನೆ. ಅಂದರೆ 300+ ಅವನು ಅಭಿವೃದ್ಧಿ ಹೊಂದ್ಬಿಟ್ಟಿರ್ತಾನೆ. ನೀವು ಸಮಾಜನ ನೋಡಿ, ಕುಟುಂಬನ ನೋಡಿ, ಅಕ್ಕಪಕ್ಕದವರು, ನೆರೆಹೊರೆಯವರು, ಇವ್ರನ್ನೆಲ್ಲ ನೋಡಿ, ಸ್ನೇಹಿತರನ್ನ ನೋಡಿ, ಇವ್ರನ್ನೆಲ್ಲ ಬಿಟ್ಬಿಡಿ, ನಿಮ್ಮ ಕ್ಲೋಸ್ ಫ್ರೆಂಡ್ಸ್ಗಳು ನೋಡಿ. ಅವ್ರ ಪರಿಚಯ ಆಗಿ 20 ವರ್ಷ ಆಯಿತು, 30 ವರ್ಷ ಆಯಿತು, 10 ವರ್ಷ ಆಯಿತು, 5 ವರ್ಷ, 3 ವರ್ಷ, ಅವಾಗ ಹೆಂಗಿದ್ನೋ ಈಗಲೂ ಹಂಗೆ ಇದ್ದಾನೆ. ಮತ್ತೇನು ಪ್ರಯೋಜನ? ಕತ್ತೆಗೂ ವಯಸ್ಸಾಗ್ತಾ ಇದೆ, ಇವನಿಗೂ ವಯಸ್ಸಾಗ್ತಾ ಇದೆ. ಸೊ ಇಬ್ರಿಗೂ ವಯಸ್ಸಾಯ್ತು. ಕತ್ತೆ ಒಂದ್ ದಿವಸ ಸತ್ತೋಯ್ತು, ಇವನು ಒಂದ್ ದಿವಸ ಸತ್ತೋಗ್ತಾನೆ. ಏನೂ ಬೆಳವಣಿಗೆ ಇಲ್ಲ.
ಇವರೆಲ್ಲರೂ ಕೂಡ ಊಟ, ಬಟ್ಟೆ, ಸೂರು ಅಥವಾ ಅವರ ಖರ್ಚು ವೆಚ್ಚಗಳನ್ನು ತೂಗಿಸೋದಕ್ಕೆ ಎಷ್ಟು ಕೆಲಸ ಬೇಕು, ಎಷ್ಟು ಜ್ಞಾನ ಬೇಕು, ಎಷ್ಟು ಬುದ್ಧಿ ಬೇಕು, ಇಷ್ಟನ್ನು ಮಾತ್ರ ಇಟ್ಕೊಂಡು ಜೀವಿಸುವಂಥವ್ರು. ಇದನ್ನು ಮೀರಿ ಬೆಳಿಬೇಕು ನಾನು ಅಂತ ಮೈಂಡ್ಸೆಟ್ ಬರ್ತದಲ್ಲ, ಇಂಥವ್ರು ಖಂಡಿತವಾಗ್ಲೂ ಅಲ್ಲಿ ಒಂದು ಕಡೆ ಕೆಲಸ ಮಾಡೋದಿಲ್ಲ, ಬಿಟ್ಬಿಡ್ತಾರೆ. ಅಕಸ್ಮಾತ್ ಮಾಡ್ತಾ ಇದ್ರೆ ಕೆಲಸ, ಅಲ್ಲಿ ಅವ್ರಿಗೆ ಅಭಿವೃದ್ಧಿನೂ ಆಗಬೇಕು, ಸಮೃದ್ಧಿನೂ ಆಗಬೇಕು. ಈ ರೀತಿ ಖಂಡಿತವಾಗ್ಲೂ ನೀವು ಮಾಡ್ತಾ ಇದ್ರೆ ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗುತ್ತೆ. ನೀವು ಕಲ್ತ್ಕೊಂಡಿರೋ ಕೆಲಸನ ಅದೇ ರೀತಿ ದಯಮಾಡಿ ಮಾಡಬೇಡಿ, ಎಕ್ಸ್ಟ್ರಾ ಮಾಡಿ, something new, something big, something creative ಆಗಿ ಮಾಡಿ, ಬೇರೆಯವ್ರಿಗಿಂತ ವಿಭಿನ್ನವಾಗಿ ಮಾಡಿ, ವಿಚಿತ್ರವಾಗಿ ಮಾಡಿ, ವಿಶೇಷವಾಗಿ ಮಾಡಿ. ಡೆಫಿನೆಟ್ಲಿ ಕೂಡ ನಿಮ್ಮನ್ನು ಬಾಸ್ ಬಿಡೋದಿಲ್ಲ. ಬರೀ ಕಾರ್ಮಿಕರೆಲ್ಲ ನಿಮ್ಮನ್ನು ತಗೊಂಡೋಗಿ ಮ್ಯಾನೇಜರ್ ಮಾಡಿಬಿಡ್ತಾರೆ. ಯಾಕೆಂದರೆ ಯಾರು ಅಧಿಕವಾಗಿ ಕೆಲಸ ಮಾಡ್ತಾರೆ ಅಂದರೆ ರಾಕ್ಷಸತನದಿಂದ ಕೆಲಸ ಮಾಡ್ತಾರೆ. ರಾಕ್ಷಸತನ ಅಂತಂದರೆ ನೀವು ಕ್ರೂರಿಗಳಾಗಿ ಅಂತಲ್ಲ, ರಾಕ್ಷಸ ಅಂದರೆ ಎರಡರ್ಥ ಬರ್ತದೆ. ನಾನಿವಾಗ 6 ಅಡಿ ಇದ್ದೀನಿ, 6 ಅಡಿ ಇಲ್ಲ 5.8 ಇರ್ಬೋದು. ಸೊ 6 ಅಡಿ ಇದ್ದೀನಿ. ರಾಕ್ಷಸ ಅಂದರೆ 60 ಅಡಿ ಇರ್ತಾನೆ, ಇವನಿಗೆ ರಾಕ್ಷಸ ಅಂತ ಕರೀತಾರೆ. ಈ ರಾಕ್ಷಸರಲ್ಲಿ ಎರಡು, ಒಂದು ಹೆದರ್ಸೋರು, ಬೆದರ್ಸೋರು, ಭಕ್ಷಣೆ ಮಾಡೋರು. ಇನ್ನೊಬ್ಬ ರಾಕ್ಷಸ ಇರ್ತಾನೆ, ಇವನು ಧೈರ್ಯ ತುಂಬ್ತಾನೆ, ಮೋಟಿವೇಶನ್ ಮಾಡ್ತಾನೆ, ಇವನು ರಕ್ಷಣೆ ಮಾಡ್ತಾನೆ, ಇವನು ಕೂಡ ರಾಕ್ಷಸನೇ, 60 ಅಡಿ ಇದ್ದಾನೆ. ಆದ್ದರಿಂದ ಎರಡು ರೀತಿ ರಾಕ್ಷಸರುಗಳು, ಒಂದು ನೆಗೆಟಿವ್ ವರ್ಡ್ಗೆ ಯೂಸ್ ಮಾಡೋಂಥದ್ದು, ಇನ್ನೊಂದು ಪಾಸಿಟಿವ್ ವರ್ಡ್ಗೆ ಯೂಸ್ ಮಾಡೋದು. ನಾನು ಹೇಳ್ತಾ ಇರೋದು ಪಾಸಿಟಿವ್ ರಾಕ್ಷಸ. ಈ ರೀತಿ ನೀವು ಅಧಿಕವಾಗಿ ಮಾಡಿದಾಗ ಖಂಡಿತವಾಗ್ಲೂ ಯಾರೂ ನಿಮ್ಮನ್ನು ಕೆಲಸದಿಂದ ತೆಗೆಯೋದಿಲ್ಲ. ನಿಮ್ಗೆ ಎಷ್ಟು ಸಂಬಳ ಕೊಡ್ತಾರೆ, 10 ವರ್ಷ ಆದರೂ ಅಷ್ಟೇ ಸಂಬಳ ಖಂಡಿತವಾಗ್ಲೂ ಕೊಡೋದಕ್ಕಾಗೋದಿಲ್ಲ. ಅಧಿಕವಾಗಿ ಮಾಡಿ, ಕ್ರಿಯೇಟಿವ್ ಆಗಿ ಮಾಡಿ, ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ನಾನು ಎಷ್ಟನ್ನು ಮಾಡ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ ಅಂತ. ಸಾಕಷ್ಟು ಜನ ಕೆಲಸಗಾರರು ಬರ್ತಾರೆ, ಅವ್ರನ್ನ ನೋಡಿ ಎಷ್ಟು ಹೇಳ್ಕೊಟ್ಟಿರ್ತಾರೆ ಅಷ್ಟು ಕೆಲಸ ಮಾತ್ರ ಮಾಡ್ತಾರೆ, ಅದಕ್ಕಿಂತ ಒಂದೇ 1% ಎಕ್ಸ್ಟ್ರಾ ಮಾಡೋದಿಲ್ಲ. ಇನ್ನು ಕೆಲವರು ಎಷ್ಟು ಏನು ಹೇಳ್ತಾರೆ ಅದನ್ನು ಅವರು 30% ಕೂಡ ಮಾಡಿರಲ್ಲ. ಹೇಗೆ ಬೇಕು ಔಟ್ಪುಟ್ ಆ ರೀತಿ ಮಾಡೇ ಇರಲ್ಲ. ಯಾಕೆಂದರೆ ಅವ್ರು ಹೇಳಿರೋದು ಇವ್ರಿಗೆ ಅರ್ಥನೇ ಆಗಿರೋದಿಲ್ಲ. ಇವ್ರಿಗೆ ಅರ್ಥ ಮಾಡಿಸೋದಕ್ಕೆ ತಿಂಗಳಾನ್ಗಟ್ಲೆ ಬೇಕಾಗ್ಬಿಡ್ತದೆ, 3 ತಿಂಗಳು, 6 ತಿಂಗಳು, 1 ವರ್ಷ ಬೇಕಾಗ್ಬಿಡುತ್ತೆ. ಇಂಥವ್ರನ್ನ ಯಾರು ಇಟ್ಕೊಂಡು ಉದ್ಧಾರ ಆಗಕ್ಕೆ ಸಾಧ್ಯ ಆಗುತ್ತೆ? ಖಂಡಿತವಾಗ್ಲೂ ಇಂಥವ್ರನ್ನ ಯಾರೂ ಇಟ್ಕೊಳ್ಳೋದಿಲ್ಲ. ಮೊದಲು ನಿಮ್ಮನ್ನು ಕೆಲಸಕ್ಕೆ ಇಟ್ಕೊಳ್ಳೋದೇ ಅವರ ಅನುಕೂಲಕ್ಕೋಸ್ಕರ. ನಿಮಗೂ ಸ್ಯಾಲ್ರಿ ಸಿಗುತ್ತೆ, ಅನುಕೂಲ ಆಗುತ್ತೆ. ಮೂಲವಾಗಿ ಅವ್ರು ನಿಮ್ಮನ್ನು ಕೆಲಸಕ್ಕೆ ಇಟ್ಕೊಳ್ಳೋದೇ ನಿಮ್ಮ ಅನುಕೂಲಕ್ಕೋಸ್ಕರ. ನಿಮ್ಮಿಂದ ಅವ್ರಿಗೆ ಅನಾನುಕೂಲ ಆಗ್ತಾ ಇದೆ ಅಂದರೆ ಯಾರು ಇಟ್ಕೊಳ್ತಾರೆ ಕೆಲಸನ? ಬೇಡಪ್ಪ, ನೀನು ಸುಮ್ಮನೆ ಕುಂತ್ಕೋ, ನಾನು ನಿನಗೆ ತಿಂಗಳು ಸಂಬಳ ಕಳಿಸ್ತೀನಿ, ಸುಮ್ಮನೆ ಬಾ ಕುಂತ್ಕೋ, ನಿದ್ದೆ ಮಾಡು, ಹೋಗು. ಸೊ ಈ ರೀತಿ ಯಾರಾದರೂ ಮಾಡ್ತಾರಾ? ಖಂಡಿತವಾಗ್ಲೂ ಮಾಡೋದಿಲ್ಲ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಕೆಲಸದಲ್ಲಿ ಮನುಷ್ಯ ಬೆಳಿಬೇಕು.
ಹೆಚ್ಚಾಗಿ ಅವನು ನೈಪುಣ್ಯತೆ, ಕೌಶಲ್ಯತೆಯನ್ನು ಕಲ್ತ್ಕೊಳ್ಬೇಕು. ಆಗ ಮಾತ್ರ ನಿಮಗೆ ಎಲ್ಲೇ ಹೋದರೂ ಖಂಡಿತವಾಗ್ಲೂ ಮರ್ಯಾದೆ ಸಿಗುತ್ತೆ. ನೀವು ಅಧಿಕವಾಗಿ ಮಾಡ್ತಾ ಇದ್ರೂ ಕೂಡ ಅಲ್ಲಿ ನಿಮಗೆ ಸಂಬಳ ಅಷ್ಟೇ ಸಿಗ್ತಾ ಇದೆ ಅಂದರೆ ಅಲ್ಲಿ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ, ಬಿಟ್ಬಿಡಿ, ಖಂಡಿತವಾಗ್ಲೂ ಬಿಟ್ಬಿಡಿ. ಆದ್ರಿಂದ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಬ್ಬೊಬ್ಬರು ಸಂಬಳ ಕಡಿಮೆ ಕೊಡಬಹುದು ನಿಮಗೆ, ಆದರೆ ಅವ್ರು ನಿಮ್ಮನ್ನು ತಿದ್ದು ಬಿಡ್ತಾರೆ. ಇನ್ನೊಂದು ಕಡೆ ಬೇರೆ ಕಡೆ ಹೋದರೆ 10,000 ರೂಪಾಯಿ ಎಲ್ಲ 1 ಲಕ್ಷ ಕೊಡ್ತಾರೆ, ಆ ಮಟ್ಟಕ್ಕೆ ತಿದ್ದು ಬಿಡ್ತಾರೆ ನಿಮಗೆ. ಅಂಥವ್ರು ಯಾರಾದರೂ ಸಿಕ್ಕಿದ್ರೆ ದಯಮಾಡಿ ಅವ್ರ ಹತ್ರ 1 ವರ್ಷ, 2 ವರ್ಷ, 3 ವರ್ಷ ತಿದ್ದೋಂಥವ್ರು ನಿಮ್ಮನ್ನು ಚೆನ್ನಾಗಿ ಮೋಲ್ಡ್ ಮಾಡಿ ಹಿಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು, ಕೆಲಸ ಫೈನ್ ಕ್ವಾಲಿಟಿ ಕೆಲಸ ಬರಬೇಕು, ಒಡೆದು ಬಡ್ದು ನಿಮಗೆ ಬೆಂಡೆತ್ತಿ ಬ್ರೇಕ್ ಹಾಕಿ ಎಲ್ಲ ಮಾಡ್ತಾರಲ್ಲ, ಅಂಥವ್ರ ಬಳಿ ನೀವು ಪರಿಣಿತಿಯನ್ನು ಹೊಂದಬೇಕು, ಸ್ಪೆಷಲಿಸ್ಟ್ ಆಗ್ಬೇಕು, ಅಂಥವ್ರ ಹತ್ರ ಎಕ್ಸ್ಪರ್ಟ್ ಆಗ್ಬೇಕು. ಅವ್ರು ಕೊಡೋದನ್ನು ಶಿಕ್ಷೆ ಅನ್ಕೊಂಬೇಡಿ, ಅವ್ರು ಬೈಯೋದನ್ನು ಬೈಗುಳ ಅನ್ಕೊಂಬೇಡಿ. ಇದೆಲ್ಲವೂ ಕೂಡ ನಿಮಗೆ ಸಿದ್ಧಿ ಆಗ್ತಾ ಇದೆ, ಪ್ರಾಪ್ತಿ ಆಗ್ತಾ ಇದೆ, ನಿಮಗೆ ಸಾಧನೆ ಮಾಡ್ತಾ ಇದ್ದೀರಾ. ಯಾರೋ ನಿಮಗೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕೊಟ್ಟು ಈ ರೀತಿ ಟ್ರೈನಿಂಗ್ ಕೊಡ್ತಾರೆ, ಅಂಥದ್ರಲ್ಲಿ ಅವನು ನಿನಗೆ ಸಂಬಳ ಕೊಟ್ಟು ನಿನ್ನನ್ನು ತಿದ್ದುತ್ತಾವನೆ. ಅದ್ಭುತ. ಇಂಥವ್ರನ್ನ ದಯಮಾಡಿ ಯಾರಾದರೂ ಸಿಕ್ಕಿದ್ರೆ ಬಿಡಬೇಡಿ. 1 ವರ್ಷ, 2 ವರ್ಷ, 3 ವರ್ಷ ಮಾಡಿ. ಆ 3 ವರ್ಷ ಮಾಡಿದ್ಮೇಲೆ ನೀವೆಲ್ಲಾದರೂ ಸಮಾಜಕ್ಕೆ ಹೋಗಿ ಕೆಲಸ ಮಾಡ್ತೀನಿ ಅಂದರೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳ್ತೀರ. ಆದ್ದರಿಂದ ಮನುಷ್ಯನಿಗೆ ಮೂಲವಾಗಿ ತಿದ್ದೋರು ಬೇಕು, ತೀಡೋರು ಬೇಕು. ಚೆನ್ನಾಗಿ ಒಡೆದು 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 ಒಂದು ಕಲ್ಲನ್ನು, ಸಾಮಾನ್ಯ ಕಲ್ಲನ್ನು ಅದ್ಭುತವಾದ ಶಿಲ್ಪಕಲಾಕೃತಿಯನ್ನಾಗಿ ಮಾಡಿಬಿಡ್ಬೇಕು. ಆ ರೀತಿ ಮಾಡುವಂತಹ ಶಿಲ್ಪಿಗಳು ಯಾರಾದರೂ ಸಿಕ್ಕಿದ್ರೆ ಅವ್ರ ಪಾದ ಬಿಡಬೇಡಿ, ಗಟ್ಟಿ ಹಿಡ್ಕೊಂಬಿಡಿ, ತುಳಿಸ್ಕೊಳ್ಳಿ. ಕುಂಬಾರ ಹೆಂಗೆ ಮಣ್ಣು ತುಣಿತಾನೆ ಆ ರೀತಿ ನೀವು ಅಷ್ಟೇ ತುಳಿಸ್ಕೊಳಕ್ಕೆ ರೆಡಿ ಆಗಿದ್ದೀರಿ. ವಾಲಂಟ್ರಿಯಾಗಿ ಅಪ್ಪ ತುಣಿಯ ನನಗೆ ಅಂತ ಅಂದ್ಬಿಟ್ಟು ಅವನ ಕೈಯಲ್ಲಿ ನೀವೇ ಕೆಳಗೆ ಬಿದ್ದು ತುಣಿಸ್ಕೊಬೇಕು. ಆ ರೀತಿ ತುಳಿಸ್ಕೊಂಡಾಗ ಡೆಫಿನೆಟ್ಲಿ ಎಲ್ಲವೂ ಕೂಡ ಟ್ರಾನ್ಸ್ಫಾರ್ಮೇಷನ್ ಆಗ್ಬಿಡುತ್ತೆ. ಸ್ನೇಹಿತರೆ, ನಿಜವಾಗ್ಲೂ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ಮನುಷ್ಯ ನನಗೆ ಕೆಲಸ ಮಾಡೋನು ಇದಕ್ಕಿಂತ ಹೆಚ್ಚು ಬೇಕು ಅಂತ, ಪ್ರತಿಯೊಬ್ಬ ಮಾಲೀಕ, ಬಾಸ್ ನನಗೆ ಕಡಿಮೆ ಸಮಯದಲ್ಲಿ ಕಡಿಮೆ ದುಡ್ಡು ಕೊಟ್ಟು ಹೆಚ್ಚು ಕೆಲಸ ಮಾಡಿಸ್ಕೊಳ್ಬೇಕು ಅಂತ ಇರ್ತಾನೆ. ಇದು ಎರಡೂ ಮನಸ್ಥಿತಿ ಬಿಟ್ಟರೆ ಮತ್ತೊಂದು, ನೀವು ಅವ್ರು ಎಷ್ಟು ಕೊಡ್ತಾರೆ ನಿಮಗೆ ಸಂಬಳ, ಅದಕ್ಕಿಂತ ಅಟ್ಲೀಸ್ಟ್ 50% ಆದರೂ ಲಾಭವನ್ನು ಬಯಸೇ ಬಯಸ್ತಾರೆ. ಮಾಡಲಿಲ್ಲ ಅಂದರೆ ಅದು ಕೆಲಸನೇ ಇಲ್ಲ, ಅದು ಉಪಯೋಗನೇ ಇಲ್ಲ. ನೀವು ವ್ಯರ್ಥ, ಅವನು ವ್ಯರ್ಥ, ಅವನಿಗೂ ಉಪಯೋಗ ಇಲ್ಲ, ನಿಮಗೂ ಉಪಯೋಗ ಇಲ್ಲ. ಆದ್ದರಿಂದ ಕೆಲಸದಲ್ಲಿ ನೀವು ಎಕ್ಸ್ಪರ್ಟ್ ಆಗಿ, ಸ್ಪೆಷಲಿಸ್ಟ್ ಆಗಿ ದಿನನಿತ್ಯ 1% ಬೆಳೆಯೋದಕ್ಕೆ ಪ್ರಯತ್ನ ಪಡಿ. ಅದ್ಭುತವಾದ ಜೀವನ ನಿಮಗೆ ಪ್ರಾಪ್ತಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.
like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.